Semi automatic with dryer washing machine ಇವತ್ತು ಲಾಂಚ್ ಮಾಡ್ತಾ ಇದೀವಿ. ಸೊ ಬಟ್ಟೆನ ಈ ಥರ ಓಪನ್ ಮಾಡಿ ಹಾಕೊಳ್ಳಿ. ಸೊ ಜೀನ್ಸ್ ಪ್ಯಾಂಟ್ ಇರಲಿ, ಬೆಡ್ ಕವರ್ಸ್ ಇರಲಿ, ಕರ್ಟನ್ಸ್ ಇರಲಿ, ಯಾವುದೇ ಥರ ಬಟ್ಟೆ ಇರಲಿ ನಿಮಗೆ ಅದು ಕೂಡ ನೀವು ಇದರಲ್ಲಿ ಡ್ರೈನ ಮಾಡ್ಕೊಬೋದು. ಈ ಥರ ಪ್ಲೇಟ್ನ ಕೊಟ್ಟಿರ್ತೀವಿ. ಸೊ ಈ ಪ್ಲೇಟು ನೀವು ಬಟ್ಟೆ ಒಳಗಡೆ ಹಾಕಿ ಈ ಥರ ಪ್ರೆಸ್ನ ಮಾಡ್ಬೋದು ಸರ್. ಸೊ ಅದಾದಮೇಲೆ ನಿಮಗೆ ಇದು ಡೋರ್ ಇರುತ್ತೆ. ಡೋರ್ನ ಕ್ಲೋಸ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಐದು ನಿಮಿಷ ಟೈಮಿಂಗ್ನ ಕೊಟ್ಟಿರ್ತೀವಿ. ಸೊ ನಾನು ಹಾಕ್ಬೇಕಾದ್ರೆ ತೋರಿಸಿದೆ ನಿಮಗೆ ಎಷ್ಟು ನೀರು ನೀರು ಥರ ಇತ್ತು ಅಂತ. ಸೊ ನೋಡ್ಬೋದು ಸರ್ ಯಾವ ಥರ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಡ್ರೈ ಆಗಿದೆ. ಸೊ ನೀವು ಬಟ್ಟೆನ ತಕ್ಕೊಂಡು ಐರನ್ ಮಾಡಿ ಬೇಕಾದ್ರೆ ವೇರ್ನ ಮಾಡ್ಕೊಬೋದು. ನಿಮಗೆ ಈ ಥರ ಗ್ಯಾರಂಟಿ ಕಾರ್ಡು ಕೂಡ ಸಿಗುತ್ತೆ ಸರ್. ರಿಟೇಲಲ್ಲೂ ಕೊಡ್ತೀವಿ, ಹೋಲ್ಸೇಲಲ್ಲೂ ನಿಮಗೆ ಸಿಗುತ್ತೆ. ಆಸ್ ಎ ಡೀಲರ್ನ ನೀವು ಸೇಲ್ ಮಾಡ್ತೀರಾ ಅಂದರೆ ಅವ್ರಿಗೂ ಕೂಡ ಆಪರ್ಚುನಿಟಿನ ಇದೆ ಸರ್. ಸರ್ ನಾನು ನಿಮ್ಮ ಪ್ರೀತಿಯ ಸಭಾ ರಿಮ್ಶಾ ಕಂಪ್ನಿಯಿಂದ. ಸೊ ಆಲ್ರೆಡಿ ನಮ್ಮ ಎಲ್ಲ ಕರ್ನಾಟಕದ ಜನತೆಗೆ ಗೊತ್ತೇ ಇದೆ, ರಿಮ್ಶಾ ಕಂಪ್ನಿ ಅಂದರೆ ಇದು ಏಕೈಕ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಅಂತ. ಸೊ ನಮ್ಮ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದಕ್ಕೋಸ್ಕರ ನಿಮಗೆ ಒಂದು ರೀಸನೇಬಲ್ ಪ್ರೈಸಲ್ಲಿ ನಾವು ವಾಷಿಂಗ್ ಮಿಷಿನ್ನ ಕೊಡ್ತಾ ಇದ್ದೀವಿ ಸರ್. ಸೊ ಮಾರ್ಕೆಟಲ್ಲಿ ಸಿಗ್ತಿರೋದು ವಾಷಿಂಗ್ ಮಿಷಿನ್ನ ನಿಮಗೆ ಆಸ್ ಎ ಡೀಲರ್ನ ತೊಗೊಂಡೋಗಿ ಸೇಲ್ ಮಾಡ್ತಾ ಇದ್ದಾರೆ. ನಿಮಗೆ ಆರು ಕೆ ಜಿದು ವಾಷಿಂಗ್ ಮಿಷಿನ್ ಬಂದ್ಬಿಟ್ಟು ಮೂರು ಸಾವಿರದ ಏಳ್ನೂರು ರೂಪಾಯಿ, ಎಂಟುನೂರು ರೂಪಾಯಿ ಅಂತ ಹೇಳ್ಬಿಟ್ಟು ಸೇಲ್ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ನಿಮಗೆ ಆರು ಕೆ ಜಿದು ವಾಷಿಂಗ್ ಮಿಷಿನ್ ಬಂದ್ಬಿಟ್ಟು ಕೇವಲ ಕೇವಲ ನಿಮಗೆ ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ನಿಮಗೆ ಸಿಗ್ತಾ ಇದೆ ಸರ್. ಸೊ ನಾವೇನು ಪ್ರೈಸ್ನ ಕೊಡ್ತಾ ಇದ್ದೀವಿ, ಆ ಪ್ರೈಸು ನಮ್ಮ ಕರ್ನಾಟಕದ ಜನತೆಗೆ ಇಷ್ಟ ಆಗಿರೋದಕ್ಕೋಸ್ಕರ ನಮ್ಮ ಈ ರಿಮ್ಶಾ ಕಂಪ್ನಿನ ಬೆಳೆಸ್ತಾ ಇದ್ದಾರೆ. ಕರ್ನಾಟಕದ ಜನತೆಗೆ ಆಲ್ರೆಡಿ ಈ ಮಿನಿ ವಾಷಿಂಗ್ ಮಿಷಿನ್ ನೋಡಿದ್ರು ಸರ್. ಸೊ ಇವಾಗ ಅವ್ರು ಡಿಮ್ಯಾಂಡ್ನ ಮಾಡ್ತಿದ್ರು, ನಮಗೆ ಇದೇ ಬ್ರ್ಯಾಂಡ್ ಅಲ್ಲಿ with dryer semi automatic washing machine ಬೇಕು ಅಂತ. ಸೊ ಅದಕ್ಕೋಸ್ಕರನೇ ಇವಾಗ ಅವ್ರ ಡಿಮ್ಯಾಂಡ್ ಮೇಲೆ ನಾವು semi automatic with dryer washing machine launch ಮಾಡಿದೀವಿ. ಸೊ ಅದು ಎಷ್ಟೆಷ್ಟು ಕೆ ಜಿಸ್ ಬರುತ್ತೆ, ಯಾವ್ಯಾವ ತರ ಯೂಸ್ ಮಾಡ್ಬೇಕಂತ ಎಲ್ಲ ನಿಮಗೆ ಡೆಮೋನ್ಸ್ಟ್ರೇಷನ್ ಅಲ್ಲಿ ತೋರಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋನ ನೋಡಿ. ಸೊ ಇದೆಲ್ಲ ನೀವೇನು ಮಾಡೆಲ್ಸ್ನ ನೋಡಿದ್ದೀರಾ, ಇದೆಲ್ಲ ನಿಮಗೆ ಓನ್ಲಿ ವಾಶ್ ಬರುತ್ತೆ ಸರ್. ಸೊ ಅವಾಗಲೇ ನಾನು ಹೇಳಿದೆ, ಇವತ್ತಿನ ಈ ವಿಡಿಯೋ ಮಾಡೋದು ವಿಶೇಷ ಏನಂದ್ರೆ ನಮ್ಮ ಕಸ್ಟಮರ್ ನಮ್ಮ ವೀಕ್ಷಕರ ಡಿಮ್ಯಾಂಡ್ ಮೇಲೆ semi automatic with dryer washing machine ಇವತ್ತು ಲಾಂಚ್ ಮಾಡ್ತಾ ಇದೀವಿ. ಸೊ ನೋಡ್ಬೋದು ಸರ್, ನಿಮಗೆ ಬಾಕ್ಸ್ ಈ ತರ ಬರುತ್ತೆ. ಸೊ ಇಲ್ಲೇ ನಿಮಗೆ ರಿಮ್ಶಾ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ನಿಮಗೆ ಈ ತರ ಬಾಕ್ಸ್ ಅಲ್ಲಿ ಸಿಗುತ್ತೆ ಸರ್. ಸೊ ಬಾಕ್ಸ್ ಕಂಟೆಂಟ್ ಯಾವ ತರ ಇರುತ್ತೆ, ಏನ್ ಬರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಸೊ ಬಾಕ್ಸ್ನ ನೀವು ರಿಮೂವ್ ಮಾಡಿದಾಗ ಈ ತರ ವಾಷಿಂಗ್ ಮಿಷಿನ್ ಸಿಗುತ್ತೆ ಸರ್. ಸೊ ಇದು ಬಂದ್ಬಿಟ್ಟು ನಿಮಗೆ ಏಳುವರೆ K G semi automatic washing machine. So ಇದರ ಬಾಕ್ಸ್ ಕಂಟೆಂಟ್ ಬಂದ್ಬಿಟ್ಟು ನಿಮಗೆ ಈ ತರ ಔಟ್ಲೆಟ್ ಪೈಪ್ ಇರುತ್ತೆ. ಸೊ ಅದೇ ತರ ನಿಮಗೆ ಇನ್ಲೆಟ್ ಪೈಪು ಕೂಡ ಇರುತ್ತೆ ಸರ್. ಸೊ ನೀವು ಟ್ಯಾಪಿಂದ ಇದಕ್ಕೆ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಕೊಬೋದು. ಸೊ ಅದೇ ತರ ನಿಮಗೆ ಬಂದ್ಬಿಟ್ಟು ಡ್ರೈಯರ್ ಪ್ಲೇಟು ಕೂಡ ಇರುತ್ತೆ ಸರ್. ಸೊ ನೋಡ್ಬೋದು, ಇದು ಕ್ವಾಲಿಟಿ ಮಾತ್ರ ನಿಮಗೆ ತುಂಬಾ ಚೆನ್ನಾಗಿರುತ್ತೆ ಸರ್. ಪಲ್ಸೇಟರು ಕೂಡ ನಿಮಗೆ ಚೆನ್ನಾಗಿ ಬಿಲ್ಡಪ್ ಆಗಿರುತ್ತೆ, ಅದು ನಿಮಗೆ ಪರ್ಫಾರ್ಮೆನ್ಸು ಕೂಡ ಚೆನ್ನಾಗಿರುತ್ತೆ ಸರ್. ಸೊ ಅದೇ ತರ ನಿಮಗೆ ಇಲ್ಲಿ ಮ್ಯಾಜಿಕ್ ಫಿಲ್ಟರ್ ಕೂಡ ಕೊಟ್ಟಿರ್ತೀವಿ. ಸೊ ಈ ಫಿಲ್ಟರ್ ಬಂದ್ಬಿಟ್ಟು ನಿಮಗೆ ಬಟ್ಟೆಯಲ್ಲಿ ಏನಾದ್ರು ಕಸ ಏನಾದ್ರು ಇದೆ ಅಂದ್ರೆ ಇದ್ರಲ್ಲಿ ನಿಮಗೆ ಬಂದು ಸೇರ್ಕೊಂಡಿರುತ್ತೆ. ಸೊ ಇದನ್ನ ತೆಗ್ದು ನೀವು ಆರಾಮಾಗಿ ಕ್ಲೀನ್ ಮಾಡ್ಕೊಬೋದು. ಸೊ ಅದೇ ತರ ಈ semi automatic washing machine plastic ಬಂದ್ಬಿಟ್ಟು ನಿಮಗೆ ಎ ಬಿ ಎಸ್ ಪ್ಲಾಸ್ಟಿಕ್ ಬರುತ್ತೆ ಸರ್. ಅನ್ಬ್ರೇಕಬಲ್ ಬಾಡಿ ಇರುತ್ತೆ, ನಿಮಗೆ ಆರಾಮಾಗಿ ನೀವು ಯೂಸ್ನ ಮಾಡ್ಕೊಬೋದು. ಸೊ ನೋಡ್ಬೋದು ಸರ್ ಕ್ವಾಲಿಟಿನೇ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಸೊ ಈಗ ಮಳೆ ಟೈಮಲ್ಲಿ ನಿಮಗೆ ಡ್ರೈಯರ್ ಅಂದ್ರೆ ತುಂಬಾ ಉಪಯೋಗ ಇರುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಅಲ್ಲಿ ನಿಮಗೆ ಡ್ರೈಯರು ಕೂಡ ಕೊಡ್ತಾ ಇದೀವಿ ಸರ್. ಸೊ ಡ್ರೈಯರ್ ನೋಡಿ, ಇದ್ರಲ್ಲಿ ಯಾವ ತರ ನಿಮಗೆ ಡ್ರೈ ಆಗುತ್ತೆ, ಏನ್ ಕೆಪಾಸಿಟಿ ಇದೆ ಅಂತ ಅದು ಕೂಡ ತಿಳಿಸ್ಕೊಡ್ತೀನಿ. ಸೊ ಡ್ರೈಯರ್ ಅಲ್ಲಿ ಬಂದ್ಬಿಟ್ಟು ನಿಮಗೆ ನಾಲ್ಕೂವರೆ ಕೆ ಜಿ ಕೆಪಾಸಿಟಿ ಇರುತ್ತೆ ಸರ್. ಸೊ ನಾನು ಬಟ್ಟೆ ತಂದಿರೋದು ನಿಮಗೆ ನೀರ್ ನೀರ್ ತರನೇ ಇದೇ ತರ ಇದೆ ಸರ್. ಸೊ ಇದರಲ್ಲಿ ಹಾಕಿ ನಿಮಗೆ ಎಷ್ಟು ಡ್ರೈ ಆಗುತ್ತೆ ಅಂತ ನಿಮಗೆ ಅದು ಕೂಡ ಲೈವ್ ಡೆಮೋನ ತೋರಿಸ್ಕೊಡ್ತೀನಿ. ಸೊ ಬಟ್ಟೆನ ಈ ತರ ಓಪನ್ ಮಾಡಿ ಹಾಕೊಳ್ಳಿ.
ಸೊ ಜೀನ್ಸ್ ಪ್ಯಾಂಟ್ ಇರಲಿ, ಬೆಡ್ ಕವರ್ಸ್ ಇರಲಿ, ಕರ್ಟನ್ಸ್ ಇರಲಿ, ಯಾವುದೇ ಥರ ಬಟ್ಟೆ ಇರಲಿ ನಿಮಗೆ ಅದು ಕೂಡ ನೀವು ಇದರಲ್ಲಿ ಡ್ರೈನ ಮಾಡ್ಕೊಬೋದು. ಸೊ ಜೀನ್ಸ್ ಪ್ಯಾಂಟ್ಸು ಹಾಕ್ತಾ ಇದ್ದೀನಿ ನೋಡಿ ಯಾವ ಥರ ನೀರು ಅದರಲ್ಲಿ ಸುರಿತಾ ಇದೆ ಅಂತ. ಸೊ ಇದೆಲ್ಲ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮಗೆ ಡ್ರೈನ ಮಾಡಿಕೊಡುತ್ತೆ. ಸೊ ಅದೇ ಥರ ನಿಮಗೆ ಡ್ರೈಯರ್ಗೆ ಹಾಕೋಕ್ಕೆ ಒಂದು ಈ ಥರ ಪ್ಲೇಟ್ನ ಕೊಟ್ಟಿರ್ತೀವಿ. ಸೊ ಈ ಪ್ಲೇಟು ನೀವು ಬಟ್ಟೆ ಒಳಗಡೆ ಹಾಕಿ ಈ ಥರ ಪ್ರೆಸ್ನ ಮಾಡ್ಬೋದು ಸರ್. ಸೊ ಅದಾದಮೇಲೆ ನಿಮಗೆ ಇದು ಡೋರ್ ಇರುತ್ತೆ, ಡೋರ್ನ ಕ್ಲೋಸ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಐದು ನಿಮಿಷ ಟೈಮಿಂಗ್ನ ಕೊಟ್ಟಿರ್ತೀವಿ. ಸೊ ಅಟ್ ಎ ಟೈಮ್ ನೀವು ಐದು ನಿಮಿಷ ಟೈಮ್ ಇಕ್ಕಿದ್ರೆ ಸೊ ನಿಮಗೆ ಗಾಳಿ ಏನಿರುತ್ತೆ ಔಟ್ಲೆಟಿಂದು ಒಳಗಡೆ ತೊಗೊಂಡು ನಿಮಗೆ up to hundred to eighty percent ನಿಮಗೆ ಡ್ರೈ ಮಾಡಿ ಆರಾಮಾಗಿ ಕೊಡುತ್ತೆ ಸರ್. ಸೊ ಇದರಲ್ಲಿ ನಿಮಗೆ ಪೈಪ್ ಇರುತ್ತೆ, ಔಟ್ಲೆಟ್ ಪೈಪು. ಸೊ ಡ್ರೈನಿಗೆ ಹಾಕಿದಾಗ ನೀವು ಸ್ಪಿನ್ ಮಾಡಬೇಕಾದ್ರೆ ಈ ಪೈಪ್ನ ಜಸ್ಟ್ ಕೆಳಗಡೆ ಬಿಟ್ಟರೆ ನಿಮಗೆ ಸ್ಪಿನ್ನಲ್ಲಿ ಏನು ನೀರನ್ನ ಬರ್ತಾ ಇದೆ ಆ ಗಲೀಜು ನೀರೆಲ್ಲ ನಿಮಗೆ ಆಚೆ ಬಂದ್ಬಿಡುತ್ತೆ. ನಮ್ಮ ರಿಮ್ಶಾ ಕಂಪ್ನಿ ಎಲ್ಲ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನಲ್ಲಿ ನಿಮಗೆ ಒಂದು ಬ್ಯಾಲೆನ್ಸಿಂಗ್ ಟೆಕ್ನಾಲಜಿನೂ ಕೂಡ ಕೊಟ್ಟಿರ್ತೀವಿ ಸರ್. ಸೊ ನಿಮಗೆ ಯೂಸ್ ಮಾಡೋ ಟೈಮಲ್ಲಿ ಶೇಕ್ ಆಗೋದು ನಿಮಗೆ ಏನೂ ಇರಲ್ಲ. ಸೊ ಈಗ ಡ್ರೈನ್ನ ನಿಮಗೆ ಹಾಕಿದೆ ಸ್ಪಿನ್ನಿಗೆ, ಐದು ನಿಮಿಷ ಆದಮೇಲೆ ಅದು ಆಟೋಮೆಟಿಕ್ಕಾಗಿ ಆಫ್ ಆಗಿದೆ. ಸೊ ಯಾವ ಥರ ನಿಮಗೆ ಡ್ರೈ ಆಗಿದೆ ಬಟ್ಟೆನ ಅಂತ ನೋಡೋಣ ಸರ್. ಸೊ ಆಫ್ ಆದಮೇಲೆ ನೀವು ಈ ಥರ ಪ್ಲೇಟ್ನ ತಕ್ಕೊಂಡು ಆಚೆಗಡೆ ಸೊ ನೀವು ಬಟ್ಟೆನ ತಕ್ಕೊಬೋದು. ಸೊ ನಾನು ಹಾಕ್ಬೇಕಾದ್ರೆ ತೋರಿಸಿದೆ ನಿಮಗೆ ಎಷ್ಟು ನೀರು ನೀರು ಥರ ಇತ್ತು ಅಂತ. ಸೊ ನೋಡ್ಬೋದು ಸರ್ ಯಾವ ಥರ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಡ್ರೈ ಆಗಿದೆ. ಟಿಶ್ಯೂಗೂ ಕೂಡ ನಿಮಗೆ ಒಂಚೂರು ನಿಮಗೆ ನೀರು ಕೂಡ ನಿಮಗೆ ಸೆಕ್ಕಿಂಗ್ ಆಗ್ತಾ ಇಲ್ಲ ಸರ್, ಅಷ್ಟು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಡ್ರೈ ಆಗಿದೆ. ಬರೀ ಶರ್ಟೇ ಅಲ್ಲ ಸರ್, ಬೇರೆ ಜೀನ್ಸ್ ಪ್ಯಾಂಟು ಕೂಡ ತೋರಿಸ್ತೀನಿ. ಸೊ ಅದು ಕೂಡ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮಗೆ ಡ್ರೈ ಆಗಿದೆ ಸರ್. ಸೊ ನೋಡ್ಬೋದು ಸರ್ ಯಾವ ಥರ ಡ್ರೈ ಆಗಿದೆ ಅಂತ. ಸೊ ಇದೇ ಥರ ನೀವು ಯಾವ್ದು ಬೇಕಾದ್ರೂ ಬಟ್ಟೆನ ಹಾಕಿ ನೀವು ಆರಾಮಾಗಿ ನಮ್ಮ ಸೆಮಿ ಆಟೋಮೆಟಿಕ್ ರಿಮ್ಶಾ ಕಂಪ್ನಿಯ ವಾಷಿಂಗ್ ಮಿಷಿನಲ್ಲಿ ನೀವು ಡ್ರೈನ ಮಾಡ್ಕೊಬೋದು. ಸೊ ಮಳೆ ಟೈಮಲ್ಲಿ ಎಮರ್ಜೆನ್ಸಿಗೆ ನೀವು ಸ್ಕೂಲ್ಸ್ ಯೂನಿಫಾರ್ಮ್ಸ್ ಮಕ್ಳದ್ದು ಏನಾದ್ರು ವಾಶ್ ಮಾಡಬೇಕು, ಇಲ್ಲ ಆಫೀಸಿಗೆ ಹೋಗ್ಬೇಕಾದ್ರೆ ಏನಾದ್ರು ಯೂನಿಫಾರ್ಮ್ನ ನೀವು ಯೂಸ್ ಮಾಡಬೇಕಂದ್ರೆ ನೀವು ತೊಳೆದು ಹಾಕಿದ್ರೇನು ಬಿಸಿಲಿಲ್ಲ ಅಂತ ನಿಮಗೆ ಡ್ರೈ ಆಗಲ್ಲ ಸರ್. ಆದರೆ ನಮ್ಮ ಸೆಮಿ ಆಟೋಮೆಟಿಕ್ ರಿಮ್ಶಾ ಕಂಪ್ನಿಯ ವಾಷಿಂಗ್ ಮಿಷಿನಲ್ಲಿ ನಿಮಗೆ ಅಪ್ ಟು ಏಯ್ಟಿ ಪರ್ಸೆಂಟ್ ನಿಮಗೆ ಟೋಟಲ್ ಆಗಿ ಡ್ರೈ ಮಾಡಿಕೊಡುತ್ತೆ. ಸೊ ನೀವು ಬಟ್ಟೆನ ತಕ್ಕೊಂಡು ಐರನ್ ಮಾಡಿ ಬೇಕಾದ್ರೆ ವೇರ್ನ ಮಾಡ್ಕೊಬೋದು. ಸೊ ನಮ್ಮ ರಿಮ್ಶಾ ಕಂಪ್ನಿಯ ಏಳುವರೆ ಕೆ ಜಿ ಪ್ಲಾಸ್ಟಿಕ್ ಮಾಡೆಲ್ ನಿಮಗೆ ಸೆಮಿ ಆಟೋಮೆಟಿಕ್ ವಿತ್ ಡ್ರೈಯರು, ಇದು ಪ್ರೈಸು ಕೂಡ ನಿಮಗೆ ತುಂಬಾ ರೀಸನೇಬಲ್ ಇರುತ್ತೆ ಸರ್. ಸೊ ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಎಂ ಆರ್ ಪಿ ನಿಮಗೆ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ ಸರ್. ಆದರೆ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ಒಂದು ಧಮಾಕ ಪ್ರೈಸ್, ಒಂದು ಧಮಾಕ ಆಫರ್ ಅಲ್ಲಿ ನಿಮಗೆ up to fifty percent discount ಮಾಡಿ ನಿಮಗೆ ಕೇವಲ ಕೇವಲ ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಏಳುವರೆ K G semi automatic washing machine ಕೊಡ್ತಾ ಇದೀವಿ. ಸೊ ಅದೇ ತರ ನಿಮಗೆ ಇದೇ ಏಳುವರೆ ಕೆ ಜಿ ವಾಷಿಂಗ್ ಮಿಷಿನ್ ಅಲ್ಲಿ ನಿಮಗೆ ಗ್ಲಾಸಲ್ಲಿ ಬೇಕು ಅಂದ್ರೆ ನಿಮಗೆ ಹಾಫ್ ಗ್ಲಾಸ್ ಮಾಡಲು ಕೂಡ ಸಿಗುತ್ತೆ ಸರ್. ಸೊ ಈ ಗ್ಲಾಸ್ ಬಂದ್ಬಿಟ್ಟು ನಿಮಗೆ ಟಫ್ ಅಂಡ್ ಗ್ಲಾಸ್ ಇರುತ್ತೆ, ನಿಮಗೆ ಅನ್ಬ್ರೇಕಬಲ್ ಇರುತ್ತೆ ಸರ್. ಸೊ ಅದೇ ತರ ನಿಮಗೆ ಎಂಟೂವರೆ ಕೆ ಜಿಯಲ್ಲಿ ಪ್ಲಾಸ್ಟಿಕ್ ಮತ್ತೆ ಗ್ಲಾಸು ಇದು ಕೂಡ ನಿಮಗೆ ಸಿಗುತ್ತೆ. ಸೊ ಇದರಲ್ಲಿ ನಿಮಗೆ ಬಂದ್ಬಿಟ್ಟು ಇನ್ಲೆಟ್ನ ಕೊಟ್ಟಿರ್ತೀವಿ ಸರ್. ಸೊ ಈ ಇನ್ಲೆಟ್ ಏನಕ್ಕೆ ಯೂಸ್ ಆಗುತ್ತೆ ಅಂದ್ರೆ ಆಚೆಗಡೆ ಏನ್ ಗಾಳಿ ಇರುತ್ತೆ ನಿಮಗೆ ಅದಕ್ಕೆ ನಿಮಗೆ ಒಳಗಡೆ ತಗೊಂಡು ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮಗೆ ಡ್ರೈ ಮಾಡಿ ಈ ಡ್ರೈಯರ್ ವಾಷಿಂಗ್ ಮಿಷಿನ್ ನಿಮಗೆ ಕೊಡುತ್ತೆ. ಸೊ ಅದೇ ತರ ನಿಮಗೆ ಗ್ಲಾಸಲ್ಲಿ ಬೇಕು ಅಂದ್ರೆ ಗ್ಲಾಸಲ್ಲೂ ಕೂಡ ಸಿಗುತ್ತೆ ಸರ್. ಸೊ ಇದು ನಿಮಗೆ ಬಂದ್ಬಿಟ್ಟು ಫುಲ್ ಗ್ಲಾಸ್ ಮಾಡೆಲ್ ಇರುತ್ತೆ. ಫುಲ್ ಗ್ಲಾಸ್ ಅಂತ ಹೇಳಿದ್ರೆ ನೋಡ್ಬೋದು ಸ್ವಿಚಸ್ ಕೂಡ ನಿಮಗೆ ಕವರ್ ಆಗಿರುತ್ತೆ. ಮತ್ತೆ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಸಾಫ್ಟ್ ಕ್ಲೋಸರ್ ಆಪ್ಷನ್ ಕೂಡ ಕೊಟ್ಟಿರ್ತೀವಿ ಸರ್.
ಸೊ ನೋಡ್ಬೋದು, ಸಾಫ್ಟ್ ಕ್ಲೋಸರ್ ಆಪ್ಷನ್ ಕೂಡ ಕೊಟ್ಟಿರ್ತೀವಿ. ಇದರಲ್ಲೂ ನಿಮಗೆ ಡ್ರೈಯರು ಕೂಡ ಇರುತ್ತೆ. ಎಂಟೂವರೆ ಕೆಜಿಯಿಂದ ಇನ್ನೊಂದು ಅಪ್ಗ್ರೇಡೆಡ್ ಮಾಡಲ್ ಬೇಕು ಅಂದ್ರೆ ನಿಮಗೆ ರಿಮ್ಶಾ ಕಂಪ್ನಿಯಲ್ಲಿ ಒಂಬತ್ತುವರೆ ಕೆಜಿ ವಾಷಿಂಗ್ ಮಿಷಿನ್ ಕೂಡ ಸಿಗುತ್ತೆ ಸರ್. ಸೊ ನೋಡ್ಬೋದು, ಇದರಲ್ಲಿ ನಿಮಗೆ ನಾಲ್ಕು ನಾಬ್ಸ್ನ ಇರುತ್ತೆ. ಸೊ ಅದೇ ಥರ ನಿಮಗೆ ವಾಷಿಂಗ್ ಪ್ಲೇಸ್ ನೋಡ್ಬೋದು ಸರ್, ಪಲ್ಸೇಟರು ಕೂಡ ನಿಮಗೆ ಬಿಲ್ಡಪ್ ಆಗಿರುತ್ತೆ. ಮತ್ತೆ ಅದೇ ಥರ ನಿಮಗೆ ಇಲ್ಲಿ ವಾಟರ್ ಲೆವೆಲ್ ಕೂಡ ಕೊಟ್ಟಿರ್ತೀವಿ. ಸೊ ಇದರಲ್ಲೂ ನಿಮಗೆ ಔಟ್ಲೆಟ್ ಪೈಪ್, ಇನ್ಲೆಟ್ ಪೈಪ್ ಎರಡು ಸೆಟ್ ಇರುತ್ತೆ. ಸೊ ಇದರಲ್ಲಿ ನೀವು ಆರಾಮಾಗಿ ವಾಶ್ನ ಮಾಡ್ಕೊಬೋದು. ಇದರಲ್ಲೂ ಕೂಡ ನಿಮಗೆ ಕಾಲರ್ ಸ್ಕ್ರಬ್ಬರ್ನ ಕೊಟ್ಟಿರ್ತೀವಿ. ಸೊ ಇದರಲ್ಲೂ ಕೂಡ ನೀವು ಕಾಲರ್ಸ್, ಸ್ಲೀವ್ಸ್ನ ಕ್ಲೀನ್ ಮಾಡ್ಕೊಬೋದು. ಸೊ ಇದರಲ್ಲಿ ನಿಮಗೆ ಡ್ರೈಯರ್ ಕೆಪಾಸಿಟಿ ಬಂದ್ಬಿಟ್ಟು ಐದೂವರೆ ಕೆ ಜಿ ಕೆಪಾಸಿಟಿ ಬರುತ್ತೆ ಸರ್. ಸೊ ಇದರಲ್ಲೂ ಕೂಡ ನೀವು ಆರಾಮಾಗಿ ಒಂದು ಮೂರಿಂದ ನಾಲ್ಕು ಜೊತೆ ಬಟ್ಟೆನ ಹಾಕಿ ಆರಾಮಾಗಿ ಡ್ರೈನ ಮಾಡ್ಕೊಬೋದು.
ಮೇಡಮ್, ಈಗ ವಾಷಿಂಗ್ ಮಿಷಿನ್ ಬಗ್ಗೆ ತುಂಬ ಡೀಟೇಲ್ಸ್ನ ನಮಗೆ ತಿಳಿಸ್ಕೊಟ್ರಿ.
ಹೌದು
ಈಗ ಡೆಮೋ ಪಾರ್ಟ್ನ ನಮಗೆ ತೋರಿಸ್ಕೊಡಿ ಮೇಡಮ್.
ಸರ್, ನೋಡ್ಬೋದು ಆಲ್ರೆಡಿ ಡೆಮೋಗೆ ನಿಮಗೆ ಎಲ್ಲ ಸೆಟಪ್ ರೆಡಿ ಆಗಿದೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಹತ್ತುವರೆ ಕೆ ಜಿ ವಾಷಿಂಗ್ ಮಿಷಿನ್ ಇರುತ್ತೆ. ಇದು ನಿಮಗೆ ಸ್ಕ್ವೇರ್ ಟೈಪಲ್ಲಿ ಹನ್ನೊಂದು ಕೆ ಜಿ ವಾಷಿಂಗ್ ಮಿಷಿನ್ ಇರುತ್ತೆ ಸರ್. ಸೊ ಇದರಲ್ಲಿ ನಿಮಗೆ ಇದರ ಸೊ ಇದರಲ್ಲಿ ನಿಮಗೆ ಈ ಥರ ಇನ್ಲೆಟ್ ಪೈಪ್ನ ಕೊಟ್ಟಿರ್ತೀವಿ. ಸೊ ನಿಮ್ಮ ಮನೆಯಲ್ಲಿ ನಲ್ಲಿ ಇದೆ ಅಂದರೆ ನೀವು ಪೈಪ್ ಕನೆಕ್ಷನ್ನ ಕೊಟ್ಟು ಇದರಲ್ಲಿ ನೀರನ್ನ ಹಾಕ್ಕೊಬೋದು. ಸೊ ನಿಮ್ಮ ಮನೆಯಲ್ಲಿ ನಲ್ಲಿ ಇಲ್ಲ ಅಂತ ಹೇಳಿದ್ರೆ ಅದಕ್ಕೂ ನೀವು ನಾರ್ಮಲ್ ಬಕೆಟ್ ಇಲ್ಲ ಬಿಂಗಿಯಿಂದ ನೀರನ್ನ ಎತ್ತಿ ಹಾಕ್ಕೊಬೋದು ಸರ್. ಸೊ ಇದ್ರಲ್ಲಿ ಬಂದ್ಬಿಟ್ಟು ನೀವು ಒಂದಿಂದ ಒಂದೂವರೆ ಬಕೆಟ್ ನೀರನ್ನ ಹಿಡಿಯುತ್ತೆ ನಿಮಗೆ. ಸೊ ಈ ಥರ ನಾರ್ಮಲ್ ಆಗಿ ನೀವು ಬಕೆಟ್ ಬಿಂಗಿಯಿಂದ ಎತ್ತಿ ನೀರನ್ನ ಹಾಕ್ಕೊಬೋದು. ಸೊ ನೀರು ಹಾಕಿದ್ಮೇಲೆ ನೀವು ಇದರಲ್ಲಿ ಯಾವ್ದು ಬೇಕಾದ್ರೂ ಸೋಪಿನ ಪುಡಿನ ಯೂಸ್ ಮಾಡ್ಕೊಬೋದು ಸರ್. ಸೊ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಹದಿನೈದು ನಿಮಿಷ ಟೈಮಿಂಗ್ನ ಇರುತ್ತೆ. ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ ಅಂತ ಟೈಮಿಂಗ್ ಇರುತ್ತೆ. ಸೊ ನೀವು ಯಾವ ಥರ ಬಟ್ಟೆ ಗಲೀಜಿದೆ ಆ ಥರ ಟೈಮ್ನ ನೀವು ಸೆಟ್ ಮಾಡ್ಕೊಬೋದು. ಸೊ ಒಂದ್ಸತಿ ನೀವು ಇದರಲ್ಲಿ ಟೈಮಿಂಗ್ನ ಇಕ್ಕಿದ್ರೆ ಮತ್ತೆ ನೀವಾಗಿ ನೀವು ಕಡಿಮೆ ಮಾಡೋಂಗಿಲ್ಲ ಸರ್. ಸೊ ನೀರು ಹಾಕಿ ನೀವು ಟೈಮಿಂಗ್ನ ಇಟ್ಮೇಲೆ ಯಾವ್ದು ಬೇಕಾದ್ರೂ ಸೋಪಿನ ಪುಡಿನ ಯೂಸ್ ಮಾಡ್ಬೋದು. ಸೊ ಸರ್ಫ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಅದೇ ಥರ ನೀವು ಹತ್ತುವರೆ ಕೆ ಜಿ ವಾಷಿಂಗ್ ಮಿಷಿನಲ್ಲಿ ಇದರಲ್ಲೂ ಕೂಡ ನಿಮಗೆ ಹದಿನೈದು ನಿಮಿಷ ಟೈಮಿಂಗ್ನ ಇರುತ್ತೆ ಸರ್. ಸೊ ನೀರನ್ನ ಆ್ಯಡ್ ಮಾಡಿದ್ಮೇಲೆ ಇದರಲ್ಲಿ ಒಂದು ಸತಿ ಟೈಮಿಂಗ್ನ ಸೆಟ್ ಮಾಡಿದ್ಮೇಲೆ ಅದನ್ನು ನೀವು ಕೂಡ ಮತ್ತೆ ಕಡಿಮೆ ಮಾಡೋಂಗಿಲ್ಲ. ಸೊ ನೋಡ್ಬೋದು ಸರ್, ನಿಮಗೆ ವಾಷಿಂಗ್ ಮಿಷಿನಲ್ಲಿ ಆರ್ ಪಿ ಎಮ್ ಜಾಸ್ತಿ ಇರೋದಕ್ಕೋಸ್ಕರ ನಿಮಗೆ ವಾಟರ್ ಲೆವೆಲ್ ಯಾವ ಥರ ಸ್ಪೀಡಾಗಿ ರನ್ ಆಗ್ತಾ ಇದೆ ನೋಡಿ. ಸೊ ಇದರಲ್ಲೂ ಕೂಡ ನೀವು ನಾರ್ಮಲ್ ಆಗಿ ಯಾವ್ದು ಬೇಕಾದ್ರೂ ಸೋಪಿನ ಪುಡಿನ ಯೂಸ್ ಮಾಡ್ಕೊಬೋದು. ಸೊ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಒಂದರಲ್ಲಿ ಶೂಸ್ನ ಹಾಕಿ ತೋರಿಸ್ತೀನಿ, ಇನ್ನೊಂದರಲ್ಲಿ ಬಟ್ಟೆನ ಹಾಕಿ ತೋರಿಸ್ತೀನಿ ಸರ್. ಸೊ ಸ್ಕೂಲ್ ಮಕ್ಳಿರ್ತಾರೆ, ನಿಮಗೆ ಯೂನಿಫಾರ್ಮ್ಸಲ್ಲಿ ಸ್ಯಾಟರ್ಡೇ ಸ್ಪೋರ್ಟ್ಸ್ ಇದ್ರೆ ಹಾಕೊಂಡು ಹೋಗ್ತಾರೆ ಸರ್. ನೋಡ್ಬೋದು ಯಾವ ಥರ ಶೂಸು ಗಲೀಜು ಮಾಡ್ಕೊಂಡು ಬರ್ತಾರಂತ. ಸೊ ಇದೆಲ್ಲ ನೀವು ಡ್ರೈ ಶೂಸೇ ಹಾಕ್ಬೋದು ಸರ್. ಉಜ್ಜಿ ಹಾಕೋದೇನು ಅವಶ್ಯಕತೆ ಇರಲ್ಲ, ನೆನೆಸಿ ಹಾಕೋದಕ್ಕೂ ಏನೂ ಅವಶ್ಯಕತೆ ಇರಲ್ಲ ಸರ್. ಸೊ ನೋಡ್ಬೋದು, ಡೈರೆಕ್ಟ್ ಆಗಿ ನೀವು ಹಾಕ್ಕೊಬೋದು. ಅದೇ ಥರ ನಿಮ್ಗೆ ದೊಡ್ಡವ್ರದ್ದು ಬಟ್ಟೆ ಶೂಸ್ ಇದೆ ಅಂದರೆ ಅದು ಕೂಡ ನಾವು ಇದರಲ್ಲಿ ಹಾಕ್ಕೊಬೋದು ಸರ್. ಸೊ ನೋಡ್ಬೋದು, ಇದು ಕೂಡ ನಿಮಗೆ ತುಂಬ ಗಲೀಜಿದೆ. ಸೊ ಇದು ಬಿಫೋರ್ ವಾಶು ಸರ್. ಸೊ ನೀವು ಬೇಕಾದ್ರೆ ವಿಡಿಯೋನ ಪಾಸ್ ಮಾಡಿ ನೋಡ್ಬೋದು, ಬಿಫೋರ್ ವಾಶು ಮತ್ತು ಆಫ್ಟರ್ ವಾಶು ಯಾವ ಥರ ಕ್ಲೀನ್ ಆಗಿದೆ ಅಂತ. ಸೊ ಅದೇ ಥರ ನಿಮಗೆ ಸ್ಕ್ವೇರ್ ಟೈಪು ಹನ್ನೊಂದು ಕೆ ಜಿ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಕೂಡ ಹಾಕಿ ತೋರಿಸ್ತೀನಿ. ಸೊ ನೋಡ್ಬೋದು ಸರ್, ಇದು ವೈಟ್ ಶರ್ಟ್ ಬರುತ್ತೆ, ಯಾವ ಥರ ಗಲೀಜಿದೆ ನೋಡಿ. ಕಾಲರ್ಸ್ ಇರಲಿ, ನಿಮಗೆ ಸ್ಲೀವ್ಸ್ ಇರಲಿ, ಯಾವ ಥರ ಗಲೀಜಿದೆ ನೋಡಿ. ಸೊ ಇದು ಕೂಡ ನಾನು ಡ್ರೈ ಬಟ್ಟೆ ಹಾಕ್ತಿರೋ ಸರ್, ನೆನ್ಸಾಗ್ತಾ ಇಲ್ಲ ನಿಮಗೆ, ಏನೋ ಉಜ್ಜಿ ಹಾಕ್ತಾ ಇಲ್ಲ ಸರ್. ಸೊ ಅದೇ ಥರ ನಿಮ್ಮ ಮನೆಯಲ್ಲಿ ಜೀನ್ಸ್ ಪ್ಯಾಂಟ್ ಇದೆ, ಫಾರ್ಮಲ್ ಪ್ಯಾಂಟು ಇಲ್ಲ ನಿಮಗೆ ಕರ್ಟನ್ಸ್ ಇದೆ, ಸೋಫಾ ಕವರ್ಸು, ಬೆಡ್ ಕವರ್ಸ್ ಇದೆ ಅಂದರೆ ಎಲ್ಲ ಕೂಡ ನೀವು ಇದರಲ್ಲಿ ಆರಾಮಾಗಿ ಹಾಕೊಂಡು ವಾಶ್ ಮಾಡ್ಕೊಬೋದು ಸರ್.
ಸೊ ಅದೇ ಥರ ನೀವು ಶೂಸು, ಕಿಚನ್ ಕ್ಲಾತ್ಸು, ಮ್ಯಾಟ್ಸು ಏನು ಬೇಕಾದ್ರೂ ಎಲ್ಲ ಬಟ್ಟೆನೂ ನೀವು ನಮ್ಮ ರಿಮ್ಶಾ ವಾಷಿಂಗ್ ಮಿಷಿನಲ್ಲಿ ನೀವು ಹಾಕಿ ಆರಾಮಾಗಿ ವಾಶ್ನ ಮಾಡ್ಕೊಬೋದು. ಸೊ ನಮ್ಮ ರಿಮ್ಶಾ ಕಂಪ್ನಿಯ ವಾಷಿಂಗ್ ಮಿಷಿನಲ್ಲಿ ನಿಮಗೆ ಈ ಥರ ಟ್ರಾನ್ಸ್ಪರೆಂಟ್ ಲಿಡ್ಡು ಕೂಡ ಕೊಟ್ಟಿರ್ತೀವಿ ಸರ್. ಸೊ ನೀವು ಬೇಕಂದರೆ ಇದನ್ನು ಕ್ಲೋಸ್ ಮಾಡ್ಕೊಬೋದು, ಇಲ್ಲಾಂದರೆ ಅದೇ ಥರ ನೀವು ವಾಶು ಕೂಡ ಮಾಡ್ಕೊಬೋದು. ಸೊ ಈ ಟ್ರಾನ್ಸ್ಪರೆಂಟ್ ಲಿಡ್ ಇರೋದು ಏನು ಫೆಸಿಲಿಟಿ ಇರುತ್ತೆ ಅಂದರೆ ನೀವು ಮಿಷಿನ್ ರನ್ ಆಗ್ತಿದೆಯೋ ಇಲ್ವೋ ಅಂತ ನೀವು ಮೇಲ್ಗಡೆಯಿಂದಲೇ ನೋಡ್ಬೋದು ಸರ್. ಸೊ ನೀವು ಟ್ಯಾಪ್ ಸೊ ನೀವು ಕ್ಯಾಪ್ನ ತೆಗ್ದು ನೋಡಬೇಕು ಅಂತ ಏನು ಅವಶ್ಯಕತೆ ಇರಲ್ಲ, ಡೈರೆಕ್ಟ್ ನೀವು ಮೇಲ್ಗಡೆಯಿಂದನೇ ನೋಡ್ಬೋದು ಸರ್. ಸೊ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ಯಾವುದೇ ವಾಷಿಂಗ್ ಮಿಷಿನ ನೀವು ತೊಗೊಳ್ಳಿ, ನಾರ್ಮಲ್ ನಿಮಗೆ ಯು ಪಿ ಎಸ್ ಅಲ್ಲಿ ರನ್ ಆಗುತ್ತೆ. ನೀವೇನು ಫೋನ್ ಚಾರ್ಜ್ ಮಾಡ್ತೀರಾ ಆ ಪ್ಲಗ್ಗಲ್ಲಿ ಫೈವ್ ಆಮ್ಸ್ ಪ್ಲಗ್ಗಲ್ಲಿ ನಮ್ಮ ರಿಮ್ಶಾ ಕಂಪ್ನಿಯ ವಾಷಿಂಗ್ ಮಿಷಿನ್ ನಿಮಗೆ ಯೂಸ್ ಆಗುತ್ತೆ ಸರ್. ಸೊ ಈಗ ನೀವು ಬ್ರ್ಯಾಂಡೆಡ್ ವಾಷಿಂಗ್ ಮಿಷಿನ ತೊಗೊಂಡ್ರೆ ಅದರಲ್ಲಿ ನಿಮಗೆ ವಾಷಿಂಗ್ ಟೈಮಿಂಗ್ ಬಂದ್ಬಿಟ್ಟು forty five minutes, thirty five minutes, soaking ಅದು ಇದು ಅಂತ ಇರುತ್ತೆ ಸರ್. ಆದರೆ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ಎಲ್ಲ ವಾಷಿಂಗ್ ಮಿಷಿನ್ ಮೇಲೆ ನಿಮಗೆ ಹದಿನೈದು ನಿಮಿಷ ಟೈಮಿಂಗ್ ಇರುತ್ತೆ. ಐದಿಂದ ಹತ್ತು ನಿಮಿಷಕ್ಕೇ ನಿಮಗೆ ಬಟ್ಟೆ ಹಂಡ್ರೆಡ್ ಪರ್ಸೆಂಟ್ ಆಗಿ ವಾಶ್ ಮಾಡಿ ಕೊಟ್ಬಿಡುತ್ತೆ ಸರ್. ಸೊ ನೋಡಿದ್ರಿ ಸರ್, ಬಟ್ಟೆನ ಮತ್ತೆ ಶೂಸ್ನ ಇದ್ರಲ್ಲಿ ಹಾಕಿದ್ವಿ. ಸೊ ಈಗ ನಿಮಗೆ ಬಟ್ಟೆ ವಾಶ್ ಆಗಿದೆ, ಬೀಪ್ ಸೌಂಡ್ ಆಗ್ತಾ ಇದೆ ಸರ್. ಸೊ ನೋಡ್ಬೋದು, ಈ ಥರ ಬೀಪ್ ಸೌಂಡ್ ಆಗಿ ನಿಮಗೆ ಎರಡು ವಾಷಿಂಗ್ ಮಿಷಿನು ಕೂಡ ಆಫ್ ಆಗುತ್ತೆ ಸರ್. ಹತ್ತುವರೆ ಕೆ ಜಿಯಲ್ಲೂ ನಿಮಗೆ ಬೀಪ್ ಸೌಂಡ್ ಇರುತ್ತೆ, ಅದೇ ಥರ ನಿಮಗೆ ಹನ್ನೊಂದು ಕೆ ಜಿ ಸ್ಕ್ವೇರ್ ಟೈಪಲ್ಲೂ ನಿಮಗೆ ಬೀಪ್ ಸೌಂಡ್ ಇರುತ್ತೆ. ಸೊ ಈ ಬೀಪ್ ಸೌಂಡ್ ನಿಮಗೆ ಎಂತಕ್ಕೆ ಯೂಸ್ ಆಗುತ್ತೆ ಅಂದರೆ, ನೀವು ಆರಾಮಾಗಿ ಇದ್ರಲ್ಲಿ ಬಟ್ಟೆನ ವಾಶ್ ಮಾಡೋಕೆ ಹಾಕ್ಬಿಟ್ಟು ನೀವು ಅಡುಗೆ ಮಾಡಬೇಕು, ಮಕ್ಳಿಗೆ ನೋಡಬೇಕು, ಇಲ್ಲ ಬೇರೆ ಕೆಲಸ ಇದೆ ಅಂದರೆ ನೀವು ಆರಾಮಾಗಿ ಮಾಡ್ಕೊಬೋದು ಸರ್. ಸೊ ಇದು ಆಟೋಮೆಟಿಕ್ಕಾಗಿ ವಾಶ್ ಆಗಿ ನಿಮಗೆ ಬೀಪ್ ಸೌಂಡ್ ಆಗಿ ಮಿಷಿನ್ನ ಆಫ್ ಆಗಿರುತ್ತೆ. ಸೊ ನೀವು ಬಂದು ಬೇಕಾದ್ರೆ ಬಟ್ಟೆ ತೆಗ್ದು ಜಾಲಿಸ್ಕೊಬೋದು, ಇಲ್ಲ ಇನ್ನೊಂದ್ಸತಿ ಟೈಮಿಂಗ್ನ ಇಡಬೇಕಂದ್ರೆ ಇಟ್ಕೊಂಡು ಯೂಸ್ ಮಾಡ್ಕೊಬೋದು ಸರ್. ಸೊ ನಮ್ಮ ರಿಮ್ಶಾ ಕಂಪ್ನಿಯ ವಾಷಿಂಗ್ ಮಿಷಿನಲ್ಲಿ ನಿಮಗೆ ಪವರ್ ಕನ್ಸಂಪ್ಷನ್ ಕೂಡ ನಿಮಗೆ ತುಂಬ ಕಡಿಮೆ ಇರುತ್ತೆ ಸರ್. ಸೊ ನೀವು ಆರಿಂದ ಏಳು ಗಂಟೆ ಟೈಮ್ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರೆ ನೀವು ಒಂದಿಂದ ಒಂದೂವರೆ ಯೂನಿಟ್ ಮಾತ್ರ ನಿಮಗೆ ಕಟ್ ಆಗುತ್ತೆ ಸರ್. ಮತ್ತು ಈ ರಿಮ್ಶಾ ಕಂಪ್ನಿಯ ವಾಷಿಂಗ್ ಮಿಷಿನ್ ನಿಮಗೆ ಯು ಪಿ ಎಸ್ ಅಲ್ಲೂ ಕೂಡ ರನ್ ಆಗುತ್ತೆ ಸರ್. ಸೊ ವಾಶ್ ಮಾಡೋದು ನೋಡಿದ್ರೆ ನೀವು ಎಷ್ಟು ಈಸಿ ಆಗಿತ್ತು ಅಂತ. ಸೊ ಅದೇ ಥರ ನೀವೀಗ ಬ್ರ್ಯಾಂಡೆಡ್ ವಾಷಿಂಗ್ ಮಿಷಿನ್ ತೊಗೊಂಡ್ರೆ ಅದರಲ್ಲಿ ಡ್ರೈನ್ ಮಾಡೋಕ್ಕೆ ಆಪ್ಷನ್ಸು, ಸಿಸ್ಟಮ್ಸ್ ಅಂತ ಸೆಟ್ ಮಾಡಬೇಕಾಗುತ್ತೆ. ಆದರೆ ನಮ್ಮ ರಿಮ್ಶಾ ಕಂಪ್ನಿಯ ವಾಷಿಂಗ್ ಮಿಷಿನಲ್ಲಿ ಆ ಥರ ಯಾವುದು ಸ್ವಿಚಸ್ ಇರಲ್ಲ. ಸೊ ಜಸ್ಟ್ ನಿಮಗೆ ಇದು ಔಟ್ಲೆಟ್ ಪೈಪ್ನ ಏನಿರುತ್ತೆ, ಈ ಪೈಪ್ ನೀವು ಜಸ್ಟ್ ಈ ಥರ ಕೆಳಗಡೆ ಬಿಟ್ಟರೆ ಆಟೋಮೆಟಿಕ್ ಆಗಿ ನಿಮಗೆ ಗಲೀಜ್ ನೀರು ಬಂದ್ಬಿಡುತ್ತೆ ಸರ್. ಸೊ ಮತ್ತೆ ನೀವು ಬೇಡ ಅಂತ ಹೇಳಿದ್ರೆ ಜಸ್ಟ್ ನೀವು ಈ ಥರ ಪೈಪ್ನ ಎತ್ತಿ ಈ ಥರ ಹ್ಯಾಂಗ್ ಮಾಡಿದ್ರೆ ನೀರು ಬರೋದು ಸ್ಟಾಪ್ ಆಗ್ಬಿಡುತ್ತೆ. ಸೊ ಬಜಾರ್ ಸೌಂಡ್ ಎಲ್ಲ ಆಗಿ ನಿಮಗೆ ಮಿಷಿನ್ ಆಫ್ ಆಗಿದೆ ಸರ್. ಸೊ ಈ ಥರ ಯಾ ಸೊ ಇದರಲ್ಲಿ ಯಾವ ಥರ ನಿಮಗೆ ಶೂಸ್ ಇರಲಿ, ಬಟ್ಟೆ ಇರಲಿ, ಯಾವ ಥರ ವಾಶ್ ಆಗಿದೆ ಅಂತ ನಿಮಗೆ ಲೈವ್ ಆಗಿ ತೋರಿಸ್ತೀನಿ. ಸೊ ನೀವು ಬೇಕಾದರೆ ವಿಡಿಯೋನ ಪಾಸ್ ಮಾಡಿ ಬಿಫೋರ್ ಯಾವ ಥರ ಇತ್ತು, ಆಫ್ಟರ್ ಯಾವ ಥರ ಇದೆ ಅಂತ ನೀವು ಚೆಕ್ಕು ಕೂಡ ಮಾಡ್ಕೊಬೋದು ಸರ್. ಸೊ ಈ ಥರ ಲಿಡ್ನ ನೀವು ಏನಿರುತ್ತೆ ಇದನ್ನು ರಿಮೂವ್ ಮಾಡ್ಕೊಂಡು ನೀವು ನೋಡ್ಬೋದು ಸರ್. ಶೂಸ್ ಹಾಕಿದ್ವಿ ನಾವು, ಯಾವ ಥರ ವಾಶ್ ಆಗಿದೆ ನೋಡಿ ಸರ್. ಸೊ ನೀವು ಮತ್ತೆ ತಕ್ಕೊಂಡು ಏನು ಉಜ್ಜೋದೇನು ಅವಶ್ಯಕತೆ ಇರಲ್ಲ ಸರ್. ಅದೇ ಥರ ವೈಟ್ ಶೂಸು ಕೂಡ ಹಾಕಿದೆ ನಾನು, ಅದು ಕೂಡ ತೋರಿಸ್ತೀನಿ. ಸೊ ನೋಡ್ಬೋದು ಸರ್, ಸ್ಕೂಲ್ ಶೂಸು ಸ್ಪೋರ್ಟ್ಸಿಗೆ ಆಡ್ಬಿಟ್ಟು ಬಂದರೆ ಇದು ಕೂಡ ನಿಮಗೆ ಹಂಡ್ರೆಡ್ ಪರ್ಸೆಂಟಾಗಿ ವಾಶ್ ಆಗಿಬಿಡುತ್ತೆ. ಅದೇ ಥರ ನಿಮಗೆ ಹನ್ನೊಂದು ಕೆ ಜಿ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಕೂಡ ಹಾಕಿದೆ, ಅದು ಕೂಡ ಆಫ್ ಆಗಿದೆ. ಸೊ ಅದು ಕೂಡ ನೀವು ಲಿಡ್ನ ತಕ್ಕೊಂಡು ಬಟ್ಟೆನ ತಕ್ಕೊಬೋದು. ಸೊ ಇದರಲ್ಲಿ ತೋರಿಸಿ ವೀಕ್ಷಕರಿಗೆ, ನಮ್ಮದು ಶರ್ಟ್ ಹಾಕ್ಬೇಕಾದ್ರೆ ಎಷ್ಟು ಗಲೀಜಾಗಿತ್ತು, ಕಾಲರ್ಸ್ ಇರಲಿ ನಿಮಗೆ ಸ್ಲೀವ್ಸ್ ಇರಲಿ ಎಷ್ಟು ಗಲೀಜಾಗಿತ್ತು. ಆದರೆ ನಮ್ಮ ರಿಮ್ಶಾ ಕಂಪ್ನಿಯ ವಾಷಿಂಗ್ ಮಿಷಿನಲ್ಲಿ ಜಸ್ಟ್ ನಿಮಗೆ ಹತ್ತರಿಂದ ಹದಿನೈದು ನಿಮಿಷಕ್ಕೆ ನಿಮಗೆ ಪೂರ್ತಿ ಕ್ಲೀನಾಗಿ ವಾಶ್ ಮಾಡಿ ಕೊಟ್ಟಿದೆ. ಸೊ ಬರೀ ಶರ್ಟೇ ಅಲ್ಲ ಸರ್, ನೋಡ್ಬೋದು ಜೀನ್ಸ್ ಪ್ಯಾಂಟು ಕೂಡ ಹಾಕಿದೆ, ಅದು ಕೂಡ ತೋರಿಸ್ತೀನಿ ಯಾವ ಥರ ವಾಶ್ ಆಗಿದೆ ಅಂತ.
ಸೊ ನೋಡ್ಬೋದು, ಜೀನ್ಸ್ ಪ್ಯಾಂಟು ಕೂಡ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವಾಶ್ ಆಗಿದೆ ಸರ್. ಸೊ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ಬರೀ ಜೀನ್ಸ್ ಪ್ಯಾಂಟು, ಶರ್ಟ್ಸು ಅಷ್ಟೇ ಅಲ್ಲ ಸರ್, ಬೆಡ್ ಕವರ್ಸ್ ಇರಲಿ, ಶೂಸು, ಮ್ಯಾಟ್ಸು, ಯಾವುದೇ ಥರ ಬಟ್ಟೆ ಇರಲಿ, ನೀವು ಯಾವ್ದು ಬೇಕಾದ್ರೂ ಹಾಕಿ ನೀವು ಆರಾಮಾಗಿ ವಾಶು ಕೂಡ ಮಾಡ್ಕೊಬೋದು. ಸೊ ಈ ಥರ ಫಾರ್ಮಲ್ ಪ್ಯಾಂಟ್ಸ್ ಇರಲಿ, ನೀವು ತೆಗ್ದು ಜಾಲಿಸ್ಕೊಂಡು ಆರಾಮಾಗಿ ನೀವು ಬಿಸಿಲಲ್ಲಿ ಹಾಕಿ ಡ್ರೈ ಮಾಡ್ಕೊಂಡು ಹೋಗ್ಬೋದು ಸರ್.
ಮೇಡಮ್, ಈಗ ನಿಮ್ಮ ಹತ್ರ ಸಿಗುವಂಥ ಪ್ರಾಡಕ್ಟ್ಸ್ಗಳು ಬರೀ ರೀಟೈಲ್ ಮಾತ್ರನಾ, ಹೋಲ್ಸೇಲಲ್ಲೂ ಕೂಡ ಸಿಗುತ್ತಾ? ಹಾಗೆ ಡೀಲರ್ಶಿಪ್ಪು ಕೊಟ್ಟು ಬಿಸ್ನೆಸ್ ಆಪರ್ಚುನಿಟೀಸ್ ಕೂಡ ಮಾಡಿಕೊಡ್ತಾ ಇದ್ದೀರಾ ಮೇಡಮ್?
ಸರ್, ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ನೀವು ವಾಷಿಂಗ್ ಮಿಷಿನ್ಸ್ ಅಲ್ಲ ಸರ್, ಎಲ್ಲ ಹೋಮ್ ಅಪ್ಲಯನ್ಸ್ನ ನಿಮಗೆ ಸಿಗುತ್ತೆ. ಸೊ ಯಾವುದೇ ಪ್ರಾಡಕ್ಟ್ ಇರಲಿ ನಿಮಗೆ ರಿಟೇಲಲ್ಲೂ ಕೊಡ್ತೀವಿ, ಹೋಲ್ಸೇಲಲ್ಲೂ ನಿಮಗೆ ಸಿಗುತ್ತೆ. ಆಸ್ ಎ ಡೀಲರ್ನ ನೀವು ಸೇಲ್ ಮಾಡ್ತೀರಾ ಅಂದರೆ ಅವ್ರಿಗೂ ಕೂಡ ಆಪರ್ಚುನಿಟಿನ ಇದೆ ಸರ್. ಸೊ ಅದೇ ಥರ ನೀವು ಒಂದು ಬಿಸ್ನೆಸ್ನ ಮಾಡ್ತೀರಾ ಅಂದರೆ ನಮ್ಮ ರಿಮ್ಶಾ ಕಂಪ್ನಿಯ ಎಲ್ಲ ಪ್ರಾಡಕ್ಟ್ಸಲ್ಲೂ ನಿಮಗೆ ಪ್ರಾಫಿಟ್ ಇರುತ್ತೆ sir. Hundred and one percent ನಿಮಗೆ ಪ್ರಾಫಿಟ್ ಸಿಗುತ್ತೆ, ಅದನ್ನು ಡೇ ಒನ್ನಿಂದ. ಸೊ ಇದರಲ್ಲಿ ನಿಮ್ಗೆ ಏನು ಇನ್ವೆಸ್ಟ್ಮೆಂಟು ಕೂಡ ಮಾಡೋದಿರಲ್ಲ ಸರ್, ಝೀರೋ ಇನ್ವೆಸ್ಟ್ಮೆಂಟ್ ಇರುತ್ತೆ ನಿಮಗೆ. ಸೊ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮಗೆ ಇದರಲ್ಲಿ ಪ್ರಾಫಿಟು ಕೂಡ ಸಿಗುತ್ತೆ ಸರ್. ಸೊ ನೀವೇನಾದರೂ ಡೀಲರ್ಸಿಗೆ, ಹೋಲ್ಸೇಲಿಗೆ, ಬಿಸ್ನೆಸ್ಸಿಗೆ ಇಂಟ್ರೆಸ್ಟ್ ಇದ್ದೀರಾ ಅಂದರೆ ನಮ್ಮ ರಿಮ್ಶಾ ಕಂಪ್ನಿಯ ಸ್ಟೋರಿಗೆ ವಿಸಿಟ್ ಮಾಡಿ ನೀವು ಯಾವ ಪ್ರಾಡಕ್ಟ್ ಬೇಕು ಆ ಪ್ರಾಡಕ್ಟ್ನ ನೀವು ತೊಗೊಬೋದು ಸರ್. ಸೊ ನೋಡ್ಬೋದು, ನಿಮಗೆ ಒನ್ ಪೀಸ್ ಬೇಕಂದ್ರೂ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ಸಿಗುತ್ತೆ. ನಿಮಗೆ ನೂರು ಪೀಸು, ಐನೂರು ಪೀಸ್ ಬೇಕು ಅಂದ್ರೂ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ಸಿಗುತ್ತೆ ಸರ್. ಯಾಕಂದರೆ ನೋಡ್ಬೋದು, ನಮ್ಮದು ಇದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಸರ್. ಸೊ ನಿಮಗೆ ವಾಷಿಂಗ್ ಮಿಷಿನ್ಸ್ ಎಲ್ಲ ನಿಮಗೆ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ನ ಆಗುತ್ತೆ. ಸೊ ಏನೇ ಸ್ಪೇರ್ ಪಾರ್ಟ್ಸ್ ಇಲ್ಲಿ ನಿಮಗೆ ಸ್ಪಾಟಲ್ಲಿ ಬಂದರೆ ನಿಮಗೆ ಸ್ಪೇರ್ ಪಾರ್ಟ್ಸು ಕೂಡ ಸಿಗುತ್ತೆ ಸರ್. ಸೊ ಅದರ ಸ್ಟಾಕು ಕೂಡ ನೋಡ್ಬೋದು ಸರ್. ನಿಮಗೆ ಯಾವ ಮಾಡೆಲ್ ಬೇಕು, ಎಷ್ಟು ಪೀಸ್ ಬೇಕು, ನಿಮಗೆ ಸ್ಪಾಟಲ್ಲಿ ನಿಮಗೆ ಅಷ್ಟು ಮಾಡೆಲ್ಸು ಕೂಡ ನಿಮಗೆ ಸಿಗ್ಬಿಡುತ್ತೆ ಸರ್.
ನಿಮ್ಮ ಹತ್ರ ಸಿಗ್ತಾ ಇರುವಂಥ ವಾಷಿಂಗ್ ಮಿಷಿನ್ಗಳ ಸರ್ವಿಸು ವ್ಯಾರಂಟಿಯಲ್ಲಿ ಯಾವ ಥರ ಇದೆ ಮೇಡಮ್?
ಸರ್, ನಮ್ಮ ರಿಮ್ಶಾ ಕಂಪ್ನಿಯ ಎಲ್ಲ ಮಾಡೆಲ್ಸ್ ಮೇಲೂ ನಿಮಗೆ ಹತ್ತು ವರ್ಷ ವಾರಂಟಿ ಕೂಡ ಸಿಗ್ತಾ ಇದೆ ಸರ್. ವಾಷಿಂಗ್ ಮಿಷಿನ್ ನೀವು ಪರ್ಚೇಸ್ ಮಾಡಿದ ತಕ್ಷಣ ನಿಮಗೆ ಈ ಥರ ಗ್ಯಾರಂಟಿ ಕಾರ್ಡು ಕೂಡ ಸಿಗುತ್ತೆ ಸರ್.
ಈಗ ನಿಮ್ಮ ಹತ್ರ ಸಿಗೋ ವೆರೈಟಿ ವಾಷಿಂಗ್ ಮಿಷಿನ್ನ ನಮಗೆ ತೋರಿಸ್ಕೊಡ್ತೀರಾ?
ಸರ್, ನಾನು ಅವಾಗಲೇ ನಿಮಗೆ ಹೇಳಿದೆ, ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ನಿಮಗೆ starting model six K Gs ಬರುತ್ತೆ ಅಂತ. ಸೊ ಮಾರ್ಕೆಟಲ್ಲಿ ನಿಮಗೆ ಇದೇ ಸಿಕ್ಸ್ ಕೆ ಜಿಸ್ ಬಂದ್ಬಿಟ್ಟು ಮೂರು ಸಾವಿರದ ಏಳ್ನೂರು ರೂಪಾಯಿ, ಎಂಟುನೂರು ರೂಪಾಯಿ ಅಂತ ಸೇಲ್ ಮಾಡ್ತಾ ಇದ್ದಾರೆ ಸರ್. ಆದರೆ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ನಿಮಗೆ ಇದೇ ಆರು ಕೆ ಜಿ ಕೇವಲ ಕೇವಲ ನಿಮಗೆ ಮೂರುವರೆ ಸಾವಿರಕ್ಕೆ ನಾವು ಕೊಡ್ತಾ ಇದೀವಿ ಸರ್. ಸೊ ಈ ಪ್ರೈಸ್ನ ನಿಮ್ಗೆ ಏನು ಸಿಗ್ತಾ ಇದೆ ಮಾರ್ಕೆಟಲ್ಲಿ, ಇಡೀ ಕರ್ನಾಟಕದಲ್ಲಿ ನಿಮಗೆ ಈ ಪ್ರೈಸು ಸಿಗೋಕ್ಕೆ ಚಾನ್ಸಸ್ಸೇ ಇಲ್ಲ ಸರ್. ಈ ಪ್ರೈಸು ನಿಮಗೆ ಕೇವಲ ಬರೀ ರಿಮ್ಶಾ ಕಂಪ್ನಿಯಲ್ಲಿ ಮಾತ್ರ ಸಿಗುತ್ತೆ. ಅದೇ ಥರ ನಿಮಗೆ ಆರು ಕೆ ಜಿಯಿಂದ ಅಪ್ಗ್ರೇಡೆಡ್ ಮಾಡೆಲ್ ಬೇಕಂದ್ರೆ ನೋಡ್ಬೋದು ಸರ್, ಇದು ಏಳುವರೆ ಕೆ ಜಿ ಕೆಪಾಸಿಟಿ ಬರುತ್ತೆ. ಸೊ ಇದು ಆಫರ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಕೇವಲ ಮೂರ್ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಏಳುವರೆ ಕೆಜಿ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಸೊ ಅದೇ ತರ ನಿಮಗೆ ಎಂಟು ಕೆಜಿ ಬೇಕಂದ್ರೆ ಇದು ಕೂಡ ಸಿಗುತ್ತೆ, ಒಂಬತ್ತು ಕೆಜಿ ಬೇಕಂದ್ರೆ ಅದು ಕೂಡ ಸಿಗುತ್ತೆ ಸರ್. ಅದೇ ತರ ನಿಮಗೆ ರಿಮ್ಶಾ ಕಂಪ್ನಿಯಲ್ಲಿ ನಿಮಗೆ ಹತ್ತುವರೆ ಕೆಜಿ ವಿತ್ ಬಜರ್ನ ಬೇಕು ಅಂದ್ರೆ ಅದು ಕೂಡ ನಿಮಗೆ ಸಿಗುತ್ತೆ. ಸೊ ಇದು ಕೂಡ ನಿಮಗೆ ಆಫರ್ ಪ್ರೈಸ್ ಬಂದ್ಬಿಟ್ಟು ಕೇವಲ ನಿಮಗೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಹತ್ತುವರೆ ಕೆಜಿ ವಾಷಿಂಗ್ ಮಿಷಿನ್ ಸಿಗುತ್ತೆ. ಅದೇ ತರ ನಿಮಗೆ ಹತ್ತುವರೆ ಕೆಜಿ ಮಾಡೆಲ್ ಇಂದ ಅಪ್ಗ್ರೇಡೆಡ್ ಮಾಡೆಲ್ ಬೇಕಂದ್ರೆ ನೋಡಬಹುದು ಸರ್, ಸ್ಕ್ವೇರ್ ಟೈಪ್ ಅಲ್ಲಿ ನಿಮಗೆ ಹನ್ನೊಂದು ಕೆಜಿ ಕೆಪಾಸಿಟಿ ಬರುತ್ತೆ. ಇದು ಒಂದು ಪ್ರೀಮಿಯಂ ಲುಕ್ ಅಲ್ಲಿ, ಒಂದು ಪ್ರೀಮಿಯಂ ಕಲರ್ ಅಲ್ಲಿ ನಿಮಗೆ ಸಿಗುತ್ತೆ. ಸೊ ಇದು ಕೂಡ ನಿಮಗೆ ಆಫರ್ ಪ್ರೈಸ್ ಬಂದ್ಬಿಟ್ಟು ಕೇವಲ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಹನ್ನೊಂದು ಕೆಜಿ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಸೊ ಇದೆಲ್ಲ ನಿಮಗೆ ಫೈಬರ್ ವಾಷಿಂಗ್ ಮಿಷಿನ್ಸ್ ಆಯ್ತು ಸರ್. ಅದೇ ತರ ನಮ್ಮ ಹೆಣ್ಮಕ್ಳಿಗೆ ಸ್ಟೀಲ್ ಅಂದ್ರೆ ತುಂಬಾ ಇಷ್ಟ ಇರುತ್ತೆ. ಸೊ ಅವ್ರಿಗೋಸ್ಕರನು ನಾವು ಸ್ಟೀಲ್ ವಾಷಿಂಗ್ ಮಿಷಿನ್ ಕೂಡ ಲಾಂಚ್ ಮಾಡಿದೀವಿ ಸರ್. ಸೊ ನೋಡ್ಬೋದು, ಇದರಲ್ಲಿ ನಿಮಗೆ ಎಂಟು ಕೆಜಿ ಮತ್ತೆ ಹತ್ತು ಕೆಜಿ ಬರುತ್ತೆ.
ಸೊ ನಿಮಗೆ ಸ್ಟೇನ್ಲೆಸ್ ಸ್ಟೀಲ್ ಇರುತ್ತೆ, ಶಾಕ್ ಹೊಡೆಯೋದು, ತುಕ್ಕು ಹಿಡಿಯೋದು ಏನಿರಲ್ಲ ಸರ್. ಇದು ಮೆಟೀರಿಯಲ್ ಬಂದ್ಬಿಟ್ಟು ನಿಮಗೆ ಫುಡ್ ಗ್ರೇಡ್ ಮೆಟೀರಿಯಲ್ ಅಲ್ಲಿ ಬರುತ್ತೆ. ಸೊ ಇದರಲ್ಲಿ ನಿಮಗೆ ಜಾಲ್ಸೋದು ಕೂಡ ಆಪ್ಷನ್ ಇರುತ್ತೆ. ರಫ್ ಅಂಡ್ ಟಫ್ ಆಗಿ ನೀವು ಇದನ್ನ ಯೂಸ್ ಮಾಡ್ಬೋದು. ಸೊ ಇದರಲ್ಲಿ ನಿಮಗೆ ಎಂಟು ಕೆ ಜಿ ಕೆಪಾಸಿಟಿ ಒನ್ ಬರುತ್ತೆ, ಹತ್ತು ಕೆ ಜಿ ಕೆಪಾಸಿಟಿ ಒನ್ ಬರುತ್ತೆ. ಸೊ ಎಂಟು ಕೆ ಜಿದು ಆಫರ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಕೇವಲ ಹತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಎಂಟು ಕೆ ಜಿ ವಾಷಿಂಗ್ ಮಿಷಿನ್ ಸಿಗುತ್ತೆ. ಸೊ ಅದೇ ಥರ ನಿಮಗೆ ಅಪ್ಗ್ರೇಡೆಡ್ ಮಾಡೆಲ್ ಹತ್ತು ಕೆ ಜಿ ಬೇಕು ಅಂದರೆ ಇದು ಕೂಡ ನಿಮಗೆ ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಸ್ಟೇನ್ಲೆಸ್ ಸ್ಟೀಲ್ ವಾಷಿಂಗ್ ಮಿಷಿನ್ ಸಿಗುತ್ತೆ ಸರ್.
ವಾಷಿಂಗ್ ಮಿಷಿನ್ನ ಪರ್ಚೇಸ್ ಮಾಡಬೇಕು ಅಂದರೆ ನಿಮ್ಮ ಸ್ಟೋರ್ ಎಲ್ಲೆಲ್ಲಿ ಲೊಕೇಟ್ ಆಗಿದೆ ಮೇಡಮ್?
ಸರ್, ಈಗ ನೀವೇನು ಲೈವ್ ಡೆಮೋನ ನೋಡಿದ್ದೀರಾ, ಸೊ ಈ ಸ್ಟೋರಿಗೆ ನೀವು ವಿಸಿಟ್ ಮಾಡಿ ಟಚ್ ಆ್ಯಂಡ್ ಫೀಲ್ ಮಾಡಿ ಡೆಮೋ ನೋಡಿ ಪರ್ಚೇಸ್ ಮಾಡಬೇಕಂದ್ರೆ ಇದು ತುಮಕೂರಿನ ಹೆಡ್ ಆಫೀಸ್. ಸೊ ಈ ಸ್ಟೋರ್ ಬಂದ್ಬಿಟ್ಟು ನಿಮಗೆ Bengaluru road S P office opposite industrial area ಇದೆ. ಸೆಕೆಂಡ್ ಕ್ರಾಸ್ ಡೆಡ್ ಎಂಡಲ್ಲೇ ನಿಮಗೆ ಈ ತುಮಕೂರಿನ ಹೆಡ್ ಆಫೀಸ್ ಇದೆ ಸರ್. ಸೊ ಇಲ್ಲಿ ಬಂದು ನೀವು ಡೆಮೋನ ನೋಡಿ ಪರ್ಚೇಸ್ನ ಮಾಡ್ಬೋದು. ಸೊ ಅದೇ ಥರ ನೀವು ಬ್ಯಾಂಗ್ಳೂರಲ್ಲಿ ಇದ್ದೀರಾ ಅಂದರೆ ಬ್ಯಾಂಗ್ಳೂರಲ್ಲೂ ಕೂಡ ನಮ್ಮದು ಸ್ಟೋರ್ಸ್ ಇದೆ. ನಿಮಗೆ ಯಲಂಕಾದಲ್ಲಿದೆ, ನೆಲಮಂಗ್ಲದಲ್ಲಿದೆ, ಬಿ ಟಿ ಎಮ್ ಅಲ್ಲಿದೆ, ಮತ್ತು ಹೊಸಕೋಟೆಯಲ್ಲೂ ಕೂಡ ನಿಮಗೆ ಇದೆ ಸರ್. ಸೊ ಅದು ಬಿಟ್ಟು ನೀವು ಆಲ್ ಓವರ್ ಕರ್ನಾಟಕದಲ್ಲಿ ಇದ್ದೀರಾ ಅಂದರೆ ಅಲ್ಲೂ ಕೂಡ ನಮ್ಮದು ಸ್ಟೋರ್ಸ್ ಇದೆ. ರಾಮನಗರ್, ಮದ್ದೂರ್, ಮಂಡ್ಯ, ಹುಳಿಯಾರ್ ಎಲ್ಲ ಕಡೆನೂ ನಿಮಗೆ ಸ್ಟೋರ್ಸ್ ಇದೆ ಸರ್. ಅಲ್ಲೂ ಕೂಡ ನೀವು ಹೋಗಿ ಪರ್ಚೇಸ್ನ ಮಾಡ್ಬೋದು. ಸೊ ಈಗ ಏನು ಸ್ಟೋರ್ಸ್ನ ನಾನು ಹೇಳಿದ್ದೀನಿ, ಈ ಸ್ಟೋರಲ್ಲಿ ನಿಮಗೆ ಸಿ ಒ ಡಿ ಬೇಕಂದ್ರೆ ಸಿ ಒ ಡಿ ಆಪ್ಷನ್ ಕೂಡ ನಾವು ಕೊಡ್ತಾ ಇದೀವಿ ಸರ್. ಸೊ ಅದೇ ಥರ ನೀವು ಹುಬ್ಳಿಯಲ್ಲಿ ಇದ್ದೀರಾ ಅಂದರೆ ಹುಬ್ಳಿಯಲ್ಲೂ ಕೂಡ ಸಿಗುತ್ತೆ. ಅದೇ ಥರ ನೀವು ಮೈಸೂರಲ್ಲಿ ಇದ್ದೀರಾ ಅಂದರೆ ಮೈಸೂರಲ್ಲೂ ಕೂಡ ಸಿಗುತ್ತೆ ಸರ್. ಸೊ ಇದು ಬಿಟ್ಟು ಆಲ್ ಓವರ್ ಕರ್ನಾಟಕದಲ್ಲಿ ಇದ್ದೀರಾ ಅಂದರೆ ನಿಮಗೆ ಕೊರಿಯರ್ ಮುಖಾಂತರ, we are L ಮುಖಾಂತರ, K S R T C ಮುಖಾಂತರ ನಾವು ನಿಮ್ಮ ಪಾರ್ಸಲ್ನ ಕಳಿಸ್ಕೊಡ್ತೀವಿ. ಸೊ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿ, ಅದೇ ನಂಬರಿಗೆ ನೀವು ಫೋನ್ಪೇ, ಗೂಗಲ್ ಪೇ ಮುಖಾಂತರ ಪೇಮೆಂಟ್ನ ಮಾಡಿದ್ರೆ ಸೇಮ್ ದಿವಸ ನಿಮಗೆ ಜಿ ಎಸ್ ಟಿ ಬಿಲ್ ಜೊತೆ ಪ್ರಾಡಕ್ಟ್ನ ಡಿಸ್ಪ್ಯಾಚ್ ಆಗುತ್ತೆ. ಎರಡರಿಂದ ಮೂರು ದಿವಸಕ್ಕೆ ಪ್ರಾಡಕ್ಟ್ನ ನಿಮ್ಮ ಮನೆಗೆ ತಲುಪುತ್ತೆ ಸರ್. ಸರ್ ಅದೇ ಸರ್, ನೀವು ಆನ್ಲೈನಲ್ಲಿ ಹೊಸ ಹೊಸ ಪ್ರಾಡಕ್ಟ್ಸ್ ಅಪ್ಡೇಟ್ನ ತೊಗೊಬೇಕಂದ್ರೆ ನಮ್ಮದೇ ಆದ ಯೂಟ್ಯೂಬ್ ಚಾನಲ್ ಇದೆ ಸರ್, ನಿಮಗೆ ರಿಮ್ಶಾ ಅಂತ. ಸರ್, ಯೂಟ್ಯೂಬಲ್ಲಿ ನೀವು ರಿಮ್ಶಾ ಅಂತ ಹಾಕಿದ ತಕ್ಷಣ ನಿಮಗೆ ಎಲ್ಲ ಹೊಸ ಪ್ರಾಡಕ್ಟ್ಸ್ ಅಪ್ಡೇಟ್ನ ಸಿಗ್ಬಿಡುತ್ತೆ. ಸೊ ಅದೇ ಥರ ನಿಮಗೆ ಫೇಸ್ಬುಕ್ ಪೇಜು ಕೂಡ ಇದೆ. ಅದೇ ಥರ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ರಿಮ್ಶಾ ಟಿ ಎಮ್ ಕೆ ಅಂದರೆ ರಿಮ್ಶಾ ತುಮಕೂರಿನ ಬ್ರ್ಯಾಂಡ್ ಅಂತ ನಿಮಗೆ ಅದು ಕೂಡ I D ಇದೆ ಸರ್. ಸೊ ಇದನ್ನ ನೀವು ಲೈಕು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಹೊಸ ಹೊಸ ಪ್ರಾಡಕ್ಟ್ಸು, ಹೊಸ ಹೊಸ ನಿಮ್ಗೆ ಏನು ಆಫರ್ಸ್ ಇರುತ್ತೆ ಆ ಅಪ್ಡೇಟ್ನ ನಿಮಗೆ ಸಿಗ್ತಾ ಇರುತ್ತೆ ಸರ್.